Siddaramaiah ಪತ್ನಿ MUDA ಸೈಟ್ಗಳನ್ನು ವಾಪಸ್ ನೀಡೋದಾಗಿ ಹೇಳಿದ್ದಾರೆ. ಇದರಿಂದ Siddaramaiah ನವರಿಗೆ ಎದುರಾಗಿರುವ MUDA ಸಂಕಷ್ಟ ನಿವಾರಣೆ ಆಗುತ್ತಾ?
ಅದು ಸಂಕಷ್ಟ ನಿವಾರಣೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಈ MUDA ಕೊಟ್ಟಿರುವ ಹದಿನಾಲ್ಕು ಸೈಟು ಅದು ಯಾವಾಗ ಬಂದಿದ್ದು ಅಂದರೆ ಹಲವಾರು ವರ್ಷಗಳಿಂದ ಕೆಲವು ಆ್ಯಕ್ಟ್ಸ್ ನಡೆದಿವೆ, ಕೆಲವು ಕೃತ್ಯಗಳು ನಡೆದಿವೆ. ಅದರ ಆಧಾರದ ಮೇಲೆ ಕೊನೆಯಲ್ಲಿ ಎಂಡ್ ಪ್ರಾಡಕ್ಟು ಹದಿನಾಲ್ಕು ಸೈಟು. ಆದರೆ ಆ ಹದಿನಾಲ್ಕು ಸೈಟನ್ನು ನೀವು ವಾಪಸ್ ಕೊಡೋದ್ರಿಂದ ಹಿಂದೆ ನಡೆದಿದೆ ಎನ್ನಲಾದ ಕೃತ್ಯಗಳು ಅದನ್ನು ಅದು ಅಲ್ಲೇ ಉಳಿದಿರುತ್ತೆ. ಅದರ ಆಧಾರದ ಮೇಲೆ I P C ಸೆಕ್ಷನ್ಗಳಾಗಲಿ ಬೇರೆ ಆ್ಯಕ್ಟ್ಗಳ ಸೆಕ್ಷನ್ಗಳನ್ನಾಗಲಿ ಇನ್ವೋಕ್ ಮಾಡಿದ್ದಾರೆ. ಹಾಗಾಗಿ ನೀವು ಸೈಟನ್ನು ವಾಪಸ್ ಕೊಟ್ಟ ತಕ್ಷಣ ಆ ಕೃತ್ಯಗಳು ಮುಳುಗೋಗಲ್ಲ ಅಥವಾ ಮುಗಿದು ಹೋಗಲ್ಲ. ಹಾಗಾಗಿ ಈ ಸಂಕಷ್ಟ ಇನ್ನೂ ಇನ್ವೆಸ್ಟಿಗೇಷನ್ ಆಗಬೇಕು. ಇನ್ವೆಸ್ಟಿಗೇಷನ್ ಇನ್ನೂ ಆಗಿಲ್ಲ. ಇನ್ವೆಸ್ಟಿಗೇಷನ್ ಆದಮೇಲೆ ಪೊಲೀಸ್ನವ್ರಿಗೆ ಏನು ಸಾಕ್ಷ್ಯಾಧಾರಗಳು ಸಿಗುತ್ತೋ ಅದರ ಆಧಾರದ ಮೇಲೆ ಅವರು ಫೈನಲ್ ರಿಪೋರ್ಟನ್ನು ಹಾಕೇ ಹಾಕ್ತಾರೆ.
ಸೈಟ್ ವಾಪಸ್ ಮಾಡೋದ್ರಿಂದ ಕೇಸ್ ರದ್ದಾಗುವ ಸಾಧ್ಯತೆ ಇದೆಯಾ?
ಇದು ಇದು ಈ ಪ್ರಶ್ನೆಗೆ ಉತ್ತರ ಏನು ಅಂದರೆ, ಕೇಸು ರದ್ದಾಗೋಕ್ಕೆ ಅಫೆನ್ಸ್ಗಳಲ್ಲಿ ಎರಡು ವಿಧದ ಅಫೆನ್ಸ್ಗಳಿವೆ, Compoundable offence and non compoundable offence ಅಂತ. ಕಾಂಪೌಂಡಬಲ್ ಅಫೆನ್ಸ್ ಅಂತಂದರೆ ರಾಜಿ ಮಾಡಿಕೊಳ್ಳಬಹುದಾದ ಒಂದು ಅಫೆನ್ಸ್ಗಳು. ಅದರಲ್ಲಿ ಬಂದ ಅಫೆನ್ಸ್ಗಳನ್ನ ಮಾತ್ರ ಇದು ಈಗಲ್ಲ, ಇನ್ವೆಸ್ಟಿಗೇಷನ್ ಆದಮೇಲೆ ದೂರುದಾರರೇನಾದರೂ ಕೂಡ ಒಪ್ಪಿಕೊಂಡ್ರೆ ಆವಾಗ ಕಾಂಪೌಂಡಬಲ್ ಅಫೆನ್ಸ್ ಅಫೆನ್ಸ್ಗಳನ್ನ ರದ್ದು ಮಾಡ್ಬೋದು. ಆದರೆ ನಾನ್ ಕಾಂಪೌಂಡಬಲ್ ಅಫೆನ್ಸ್ಗಳಿವೆ, forgery non compoundable, prevention of corruption ಆ್ಯಕ್ಟಲ್ಲಿ ಬರೋ ಅಫೆನ್ಸ್ಗಳೆಲ್ಲ ನಾನ್ ಕಾಂಪೌಂಡಬಲ್ಲು, ಅದನ್ನೆಲ್ಲ ರದ್ದು ಮಾಡೋಕ್ಕೆ ಸಾಧ್ಯ ಇಲ್ಲ.